ಮನುಷ್ಯನ ಹೃದಯದಲ್ಲಿ ಭಯದ ಸಾಮ್ರಾಜ್ಯ ನಿರಂತರವಾಗಿರುತ್ತದೆ. ಒಮ್ಮೆ ಸಂಪತ್ತನ್ನು ಕಳೆದುಕೊಳ್ಳುವ ಭಯ, ಮತ್ತೊಮ್ಮೆ ಅಪಮಾನದ ಭಯ, ಇನ್ನೊಮ್ಮೆ ತಮ್ಮವರನ್ನು ಕಳೆದುಕೊಳ್ಳುವ ಭಯ. ಆದ್ದರಿಂದ ಭಯದ ಇರುವಿಕೆ ಸ್ವಾಭಾವಿಕ ಎಂದೇ ಅನಿಸುವುದು. ನೀವು ಯೋಚಿಸಿರುವಿರಾ, ಯಾವ ಸ್ಥಿತಿ ಅಥವಾ ವಸ್ತು ಭಯದ ಹುಟ್ಟಿಗೆ ಕಾರಣವಾಗುವುದೋ ಅದರಿಂದಲೇ ದುಃಖ ಉಂಟಾಗುವುದೇ? ಇಲ್ಲ, ಹಾಗೆ ಯಾವ ನಿಯಮವೂ ಇಲ್ಲ. ಎಲ್ಲರ ಅನುಭವ ಹೇಳುವುದೇನೆಂದರೆ, ಭಯ ಹೊಂದುವುದರಿಂದ ಭವಿಷ್ಯದ ದುಃಖವು ನಿವಾರಣೆಯಾಗುವುದಿಲ್ಲ. ಭಯವೆಂದರೆ ಮುಂದೆ ಬರಲಿರುವ ದುಃಖದ ಕಲ್ಪನೆ ಮಾತ್ರ. ವಾಸ್ತವದೊಂದಿಗೆ ಇದಕ್ಕೆ ಯಾವುದೇ ಸಂಬಂಧವಿಲ್ಲ. ಭಯವೆಂದರೆ ಕೇವಲ ಭಯ ಮಾತ್ರವೇ? ಭಯವೆಂದರೆ ಕೇವಲ ಕಲ್ಪನೆ ಮಾತ್ರ ಅಲ್ಲವೇ? ಇದರಿಂದ ಮುಕ್ತರಾಗಿ ನಿರ್ಭೀತರಾಗುವುದು ಅಷ್ಟು ಕಷ್ಟವೇ? ಅವಶ್ಯವಾಗಿ ಯೋಚಿಸಿ ನೋಡಿ.